ವಿದ್ಯಾರ್ಥಿಗಳ ಭವಿಷ್ಯದ ಜೊತೆ ಆಟವಾಡುತ್ತಿರುವ ಸರ್ಕಾರ ಜಿಂದಾಬಾದ್. ನೀಟ್ ಯುಜಿ ಪರೀಕ್ಷೆಯಲ್ಲಿ ಹಗರಣದಲ್ಲಿ ಭಾಗಿಯಾದ ತಪ್ಪಿತಸ್ಥರಿಗೆ ಈ ಕೂಡಲೇ ಶಿಕ್ಷೆ.
ನೀಟ್ ಪ್ರವೇಶ ಪರೀಕ್ಷೆಯಲ್ಲಿ ನಡೆದ ಭ್ರಷ್ಟಾಚಾರ ವಿರೋಧಿಸಿ AIDSO ವಿದ್ಯಾರ್ಥಿ ಸಂಘಟನೆಯಿಂದ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಪ್ರತಿಭಟನೆ ಮಾಡಿ ಮನವಿ ಪತ್ರ ಸಲ್ಲಿಸಲಾಯಿತು. ಎಐಡಿಎಸ್ಒನ ರಾಜ್ಯ ಉಪಾಧ್ಯಕ್ಷರಾದ ಹನುಮಂತ್ ಎಸ್ ಎಚ್ ಅವರು ಮಾತನಾಡುತ್ತಾ, ಜೂನ್ 4ರಂದು ಪ್ರಕಟಗೊಂಡ ನೀಟ್ ಪರೀಕ್ಷಾ ಫಲಿತಾಂಶದ ಪಾರದರ್ಶಕತೆಯ ಕುರಿತು ದೇಶವ್ಯಾಪಿ ವಿದ್ಯಾರ್ಥಿಗಳು ಹಾಗೂ ಪಾಲಕರು ಹಲವಾರು ಪ್ರಶ್ನೆಗಳನ್ನು ಎತ್ತುತ್ತಿದ್ದಾರೆ. ಯುಜಿಸಿ ಪರೀಕ್ಷಾ ಮಾರ್ಗಸೂಚಿ ಅನ್ವಯ ಅಂಕಗಳನ್ನು ನೀಡಿದ್ದಲ್ಲಿ ವಿದ್ಯಾರ್ಥಿಗಳು ಪಡೆಯಬಹುದಾದ ಅಂಕಗಳೊಂದಿಗೆ ಪ್ರಸ್ತುತ ಒಂದಿಷ್ಟು ವಿದ್ಯಾರ್ಥಿಗಳು ಪಡೆದಿರುವ ಅಂಕಗಳು ಹೊಂದಾಣಿಕೆಯಾಗುತ್ತಿಲ್ಲ. ಕೆಲವು ವಿದ್ಯಾರ್ಥಿಗಳಿಗೆ ಹೆಚ್ಚುವರಿ ಅಂಕ ನೀಡಿರುವುದಾಗಿ ಎನ್ಟಿಎ ಸಮಜಾಯಿಷಿ ನೀಡಿದೆ. ಆದರೆ ಹೆಚ್ಚುವರಿ ಶುಲ್ಕಗಳನ್ನು ನೀಡಿರುವ ಮಾನದಂಡವು ಸಂಪೂರ್ಣವಾಗಿ ಪಕ್ಷಪಾತವಾಗಿದೆ.
ಔಟ್ ಆಗಿದೆ ಉತ್ತರ ಭಾರತದಲ್ಲಿ. ಉತ್ತರ ಭಾರತದ ರಾಜ್ಯಗಳಲ್ಲಿ ಕ್ವಶನ್ ಪೇಪರ್ ಲೀಕ್ ಔಟ್ಗಳಾಗಿದ್ದಾವೆ. ಇಡೀ ದೇಶದಲ್ಲಿ 30-40 ನಿಮಿಷ ಡಿಲೇ ಮಾಡಿ ಕ್ವಶನ್ ಪೇಪರ್ನ ಕೊಡಲಾಗಿದೆ. ಒಂದೇ ಹರಿಯಾಣ ರಾಜ್ಯದಲ್ಲಿ ಒಂದೇ ಪರೀಕ್ಷೆಯಲ್ಲಿ ಸೀರಿಯಲ್ ಕ್ರಮಾಂಕದಲ್ಲಿ 6 ಜನ ಔಟ್ ಆಫ್ ಔಟ್ ಕ್ವಶನ್ಸ್ಗೆ ಆನ್ಸರ್ ತಗೊಂಡಿದ್ದಾರೆ, ಮಾರ್ಕ್ಸ್ ತಗೊಂಡಿದ್ದಾರೆ. 720ಕ್ಕೆ 720 ಮಾರ್ಕ್ಸ್ ತಗೊಂಡಂತವ್ರು 6 ಜನ ಆಗಿದ್ದಾರೆ. ಇಡೀ ದೇಶದಲ್ಲಿ ದುರಂತ ನೋಡಿ, 67 ಜನ ಟಾಪರ್ಸ್ಗಳಾಗಿದ್ದಾರೆ. ಔಟ್ ಆಫ್ 720ಗೆ 720 ಔಟ್ ಆಫ್. ಸ್ನೇಹಿತರೆ, ಕಳೆದ ವರ್ಷ ಬರೀ ಇಬ್ಬರೇ ಟಾಪರ್ಸು. ಯಾಕೆ ಅಂದ್ರೆ ಇದು ಅಷ್ಟೇ ಅಲ್ಲ, ಅದೇ ಸೆಂಟರ್ನಲ್ಲೇನೆ 718, 719 ಅಂತೇಳಿ ಮಾರ್ಕ್ಸ್ ಬರುತ್ತೆ. ಸಮಯ ಇದು ಎಂತ ದೊಡ್ಡ ಟೆಕ್ನಿಕಲ್ ಲೂಪ್ ಹೋಲ್ ಅಂದ್ರೆ ಇಲ್ಲಿ ಸಿಗಿಬಿದ್ದಿ ಕ್ಲೀನ್ ಚಿಲ್ಲೇ ಇರೋದು. ಅದೇನು ಅಂದ್ರೆ ಒಂದ್ ಮಾರ್ಕ್ಸ್ ತಪ್ಪ, ಒಂದ್ ಕ್ವಶನ್ ತಪ್ಪಾದ್ರೆ ವಿದ್ಯಾರ್ಥಿಗಳು ಯಾರು ಹಾಕೋ ನಿಟ್ಟಿನಲ್ಲಿ ತಪ್ಪಾದ್ರೆ 4 ಅಂಕಗಳು ಕಟ್ ಆಗ್ಬೇಕು. ಆ ಕ್ವಶನ್ ಪೇಪರ್ ಒಂದ್ ಕ್ವಶನ್ಗೆ ಉತ್ತರ ಕಟ್ ಪ್ಲಸ್ 1 ಮಾರ್ಕ್ಸ್, ಒಂದ್ ಪ್ರಶ್ನೆಗೆ 4 ಮಾರ್ಕ್ಸ್ ಪ್ಲಸ್ 1 ಕಟ್ ಮಾಡಿದ್ರೆ 5 ಮಾರ್ಕ್ಸ್ ಕಟ್ ಮಾಡಬೇಕು. ಇವರು 720 ಮಾರ್ಕ್ಸ್ಗೆ 20 ಕೊಡ್ಬೇಕು, 715 ಕೊಡ್ಬೇಕು, 16 ಕೊಡ್ಬೇಕು. 18, 718, 19 ಹೆಂಗ್ ಕೊಡ್ತೀರಾ ನೀವು? ಇದು
ಎಐಡಿಎಸ್ಒನ ಜಿಲ್ಲಾ ಕಾರ್ಯದರ್ಶಿ ತುಳಜಾರಾಮ್ ಎನ್ಕೆ ಅವರು ಮಾತನಾಡುತ್ತಾ, ಈ ಮೊದಲು ರಾಜ್ಯ ಮಟ್ಟದಲ್ಲಿ ಜಂಟಿ ಪ್ರವೇಶ ಪರೀಕ್ಷೆಗಳು ಜಾರಿಯಲ್ಲಿದ್ದಾಗ ಭ್ರಷ್ಟಾಚಾರದ ಕಾರಣ ನೀಡಿ ಅಖಿಲ ಭಾರತ ಮಟ್ಟದ ನೀಟ್ ಪರೀಕ್ಷೆ ಪ್ರಾರಂಭ ಮಾಡಲಾಯಿತು. ಭ್ರಷ್ಟಾಚಾರದ ಕುರಿತು ತನಿಖೆ ನಡೆಸಿ ಸಂಬಂಧಪಟ್ಟವರಿಗೆ ಸೂಕ್ತ ಶಿಕ್ಷೆ ವಿಧಿಸುವುದರ ಬದಲಿಗೆ ಪರೀಕ್ಷಾ ಪದ್ಧತಿಯನ್ನು ಬದಲಾಯಿಸುವುದು ಪರಿಹಾರವಲ್ಲ ಎಂದರು.
ಕೈವಾಡ ಇದೆ. ಇಲ್ಲಿ ಇದು ಒಂಥರ ವರ್ಷಾನುಗಟ್ಲೆ ಬಡ ವಿದ್ಯಾರ್ಥಿಗಳಿದ್ದಾರೆ, ಟ್ಯಾಲೆಂಟ್ ಇರೋ ಸ್ಟೂಡೆಂಟ್ಸ್ ಇದ್ದಾರೆ, ಏನೋ ಒಂದು ಕನಸು ಕಟ್ಕೊಂಡು ಡಾಕ್ಟರ್ ಆಗ್ಬೇಕಂತ ಬರ್ತಾರೆ. ಇಂಥ ಒಂದು ಸ್ಕ್ಯಾಮ್ಗಳಾದ್ರೆ ಆ ವಿದ್ಯಾರ್ಥಿಗಳ ಪರಿಸ್ಥಿತಿ ಏನು ಇವತ್ತು?
ಇಲ್ಲಿ ಇದಕ್ಕೆ ನೇರ ಹೊಣೆ ಇವತ್ತು ಕೇಂದ್ರ ಸರ್ಕಾರ ಆಗುತ್ತೆ, ಅದ್ರ ಬೇಜವಾಬ್ದಾರಿ ಆಗುತ್ತೆ. ಇವತ್ತು ಒಂದು ಎಕ್ಸಾಮು ಕೂಡ ಒಂದು ಸೀರಿಯಸ್ ಆಗಿ ನಡ್ಸಕ್ಕಾಗಲ್ಲ ಅಂದ್ರೆ ಇವರು ವಿದ್ಯಾರ್ಥಿಗಳ ಜೊತೆ ಚೆಲ್ಲಾಟ ಆಡ್ತಿದ್ದಾರೆ. ಇದು ಕೂಡ ನಾವು ಇವತ್ತು ಇದ್ರ ವಿರುದ್ಧ ಹೋರಾಟ ಮಾಡ್ತಾ ಇದೀವಿ. ಇದು ಕೂಡ ಇಮಿಡಿಯೇಟ್ಲಿ ತನಿಖೆ ನಡೆಸಲಿಲ್ಲ, ನಿಷ್ಪಕ್ಷವಾದ ತನಿಖೆ ನಡೆಸಿ ಯಾರು ಅಪರಾಧಿಗಳಿದ್ದಾರೆ ಅವ್ರಿಗೆ ಶಿಕ್ಷೆ ಕೊಡಬೇಕು, ಮತ್ತೆ ಇದನ್ನ ಮತ್ತೆ ಮತ್ತೆ ಮರುಕಳಿಸದಂತ ಮಾಡ್ಬೇಕಂತ ನಾವು ಆಗ್ರಹಿಸ್ತಿದೀವಿ. ಇಲ್ಲಿ ಕೇಂದ್ರ ಸರ್ಕಾರ ಏನ್ ರಾಜ್ಯಗಳಲ್ಲಿ ಎಕ್ಸಾಮ್ ನಡೀತಿತ್ತು, ಇಲ್ಲಿ ಸ್ಕ್ಯಾಮ್ ನಡೀತಿದೆ ಅಂತ ಇವತ್ತು ಸೆಂಟ್ರಲೈಸ್ ತಗೊಂಡ್ಬಂದ್ರು ಎಕ್ಸಾಮ್ ನ. ಒಂದ್ ದೇಶ ಒಂದ್ ಎಕ್ಸಾಮ್ ಅಂತ ತಂದು ನೀಟ್ ನ ಇಂಪ್ಲಿಮೆಂಟ್ ಮಾಡಿದ್ರು. ಇವತ್ತು ಇಂಪ್ಲಿಮೆಂಟ್ ಮಾಡಿದ್ಮೇಲೆ ಕೂಡ ಅಲ್ಲಿ ಕೂಡ ಸ್ಕ್ಯಾಮ್ಗಳಾಗ್ತಿದೆ. ಬರೀ ಇದೇ ವರ್ಷ ಅಲ್ಲ, ಈ ವರ್ಷ ಹೊರಗೆ ಬಂದಿದೆ. ಬಟ್ ಇಂಥ ಎಷ್ಟೋ ಸ್ಕ್ಯಾಮ್ಗಳಾಗ್ತಿದೆ ನಮ್ಮ ದೇಶದಲ್ಲಿ. ಇಲ್ಲಿ ಸರ್ಕಾರ ಸೀರಿಯಸ್ ಆಗಿ ಇದ್ರ ಬಗ್ಗೆ ಕ್ರಮ ತಗೋಬೇಕು. ಯಾರು ಅಪರಾಧಿಗಳಿದ್ದಾರೆ ಅವ್ರಿಗೆ ಶಿಕ್ಷೆ ಆಗ್ಬೇಕು. ಆಮೇಲೆ
ಈ ಸಂದರ್ಭದಲ್ಲಿ ಎಐಡಿಎಸ್ಒನ ಜಿಲ್ಲಾ ಖಜಾಂಚಿ ವೆಂಕಟೇಶ್ ದೇವದುರ್ಗ್, ಉಪಾಧ್ಯಕ್ಷರಾದ ಪ್ರೀತಿ ದೊಡ್ಮನಿ, ನಾಗರಾಜ್ ರಾವೂರ್, ಸದಸ್ಯರಾದ ಸಿದ್ಧಾರ್ಥ್ ತಿಪ್ನೂರ್, ಯುವರಾಜ್ ರಾಠೋಡ್, ಪೂಜಾ ಹಾಗೂ ನೂರಾರು ವಿದ್ಯಾರ್ಥಿಗಳು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.